Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ಇವತ್ತು ಬಂದು ಭಾನುವಾರ. ದಯವಿಟ್ಟು ಕ್ಷಮೆ ಇರಲಿ, ನಾನು ಡೈಲಿ ನೋಡೋ ವ್ಯೂವರ್ಸ್ಗೆ ಸ್ವಲ್ಪ ಬೇಜಾರಾಗ್ಬೋದು, ವ್ಲಾಗ್ಸ್ ಸರಿಯಾಗಿ ಆಗ್ತಾ ಇಲ್ಲ ಅಂತ ಹೇಳಿಬಿಟ್ಟು ಎರಡು ದಿನ ಗ್ಯಾಪ್ ಆಗಿಬಿಡ್ತು, ವೀಡಿಯೋಸ್ ನಾನು ಹಾಕಲಿಲ್ಲ. ಇಷ್ಟಕ್ಕೂ ನಾನು ಸ್ವಲ್ಪ ವ್ಲಾಗ್ ಮಾಡೋದಕ್ಕೂ ಕೂಡ ಯಾಕೋ ಇದಾಗಲಿಲ್ಲ, ಅದಕ್ಕೋಸ್ಕರ ಮಾಡೋಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟೊಂದು ಸ್ವಲ್ಪ ಸ್ವಲ್ಪ ಮಾಡಿಟ್ಕೊಂಡಿದ್ದೆ, ಅದನ್ನೇ ಇವತ್ತು ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಏನು ಅಂದ್ಕೋಬೇಡಿ. ಆದಷ್ಟು ಇನ್ಮೇಲೆ ಡೈಲಿ ವ್ಲಾಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಗೊತ್ತಲ್ವಾ, ಪ್ರತಿಯೊಂದು ಮನುಷ್ಯನಿಗೂ ಕೂಡ ಒಂದೊಂದು ಸತಿ ಯಾವಾಗಲೂ ಒಂದೇ ಥರ ಇರ್ತೀವಂತ ಹೇಳೋದಕ್ಕಾಗೋದಿಲ್ಲ. ಏನಾದರೂ ಒಂದು ಪ್ರಾಬ್ಲಮ್ಸ್ ಬಂದೇ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಬೇಜಾರು, ಮನ್ಸಿಗೆ ನೋವು, ಏನೋ ಈ ಥರ ಆಕಸ್ಮಿಕ ಘಟನೆಗಳು ಇರುತ್ತಲ್ವ, ಅದಕ್ಕೋಸ್ಕರ ಅವೆಲ್ಲ ಇದ್ದಾಗ ಏನು ಕೂಡ ಮನ್ಸಿಗೆ ಬರಲ್ಲ, ವೀಡಿಯೋಸ್ ಮಾಡಬೇಕು ಇದು ಮಾಡಬೇಕಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಎರಡು ದಿನ ಫುಲ್ಲು ಗ್ಯಾಪ್ ಆಗಿಬಿಡ್ತು. ನನಗೂ ಕೂಡ ಒಂಥರ ಬೇಜಾರಾಗ್ತಾಯಿತ್ತು. ಇನ್ನೊಂದು ವಿಷಯ ನೆನಪಾಗ್ತಾಯಿದ್ರಿ ಕಮೆಂಟ್ಸು. ನಾನು ಈ ವಿಡಿಯೋ ಹಾಕಿದ ತಕ್ಷಣ ಯಾರಾದರೂ ಒಬ್ರು ಕಮೆಂಟ್ಸ್ ಮಾಡೇ ಮಾಡ್ತಾರೆ, ಯಾಕೆ ವ್ಲಾಗ್ಸ್ ಆಗಿಲ್ಲ ಹಾಕಿಲ್ಲ ಅಂತ ಹೇಳಿಬಿಟ್ಟು. ಡೈಲಿ ನೋಡ್ತಿರ್ತೀರಲ್ವ ಅವರು, ಅವ್ರಿಗೋಸ್ಕರನಾದರೂ ಸ್ವಲ್ಪ ಹಾಕೋಣ ಅಂತ ಹೇಳ್ಬಿಟ್ಟು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಟೈಮ್ ಬಂದು ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ ಆರು ಮುಕ್ಕಾಲಾಗಿತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ನಮಗೆ ನೀರಿಂದು ಸಮಸ್ಯೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಇನ್ನು ಗೋಡೆ ಕೂಡ ನೀರು ಬಿಡಬೇಕಲ್ವ, ಮನೆಯೆಲ್ಲ ಗೋಡೆ ಎಲ್ಲ ಫುಲ್ಲು ಒಣಗಿಬಿಟ್ಟು ಒಂಥರ ಅನಿಸ್ಬಿಟ್ಟಿತ್ತು. ಸ್ವಲ್ಪ ಮನೆ ಅಂದಮೇಲೆ ದೊಡ್ಡ ಮನೆ ಅಲ್ವಾ, ನೀರು ಚೆನ್ನಾಗಿ ಬಿಟ್ಟರೆ ಮಾತ್ರ ಗೋಡೆ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ಪರವಾಗಿಲ್ಲ, ಒಂದು ಸ್ವಲ್ಪ ಬಿಟ್ಟರು. ಇನ್ನು ಗೋಡೆಗೆಲ್ಲ ನೀರೆಲ್ಲ ಬಿಟ್ಬಿಟ್ಟು ಇನ್ನು ಬಟ್ಟೆ ಒಗೆಯೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಬಟ್ಟೆ ನೆನೆಸಿದ್ದೀನಿ. ಭಾಳ ಬಟ್ಟೆ ಇದ್ವು. ಏನಂದರೆ ಡೈಲಿ ನೀರು ಬಿಟ್ರಂತೂ ಏನೂ ಅನಿಸೋದಿಲ್ಲ. ಎರಡು ದಿನಕ್ಕೊಂದ್ಸತಿ, ಮೂರು ದಿನಕ್ಕೊಂದ್ಸತಿ, ಒಂದೊಂದು ಸತಿ ನಾಲ್ಕು ದಿನನೂ ಗ್ಯಾಪ್ ಆಗಿಬಿಡುತ್ತೆ. ಆವಾಗ ನೀರಿಲ್ಲ ಅಂತಂದರೆ ಏನು ಕೆಲಸಗಳು ಕೂಡ ಆಗೋದಿಲ್ಲ. ಇನ್ನು ಮನೇಲಿ ಬ ಬಳಕೆ ಮಾಡೋದಕ್ಕೆ ಮತ್ತು ಮುಖ ತೊಳೆಯೋದಕ್ಕೆ, ವಾಶ್ರೂಮ್ಗೆ, ಅದಕ್ಕಿದಕ್ಕೆ ಸಾಲ್ಟೇಜ್ ಬರುತ್ತೆ. ಇನ್ನು ಬಟ್ಟೆ ಎಲ್ಲ ಒಗೆಯೋದಕ್ಕಂತೂ ಆಗೋದೇ ಇಲ್ಲ. ಅದಕ್ಕೆ ಇವತ್ತು ಬಿಟ್ಟಿದ್ರಲ್ಲ, ಒಂದು ಸ್ವಲ್ಪ ಒಗ್ದಾಕ್ಬಿಡೋಣ ಅಂತ ಹೇಳಿಬಿಟ್ಟು ಇನ್ನು ಎಲ್ಲ ನೆನೆಸ್ಬಿಟ್ಟು ಒಗಿತಾ ಇದ್ದೀನಿ. ಸದ್ಯಕ್ಕೆ ನನ್ನ ತಮ್ಮನ ಎಮರ್ಜೆನ್ಸಿ ಒಗಿಬೇಕು, ಅವ್ನು ಯಾವಾಗಲೂ ಕೂಡ ರೆಡಿಯಾಗಿಡಬೇಕು, ಡ್ಯೂಟಿಗೆ ಹೋಗೋ ಹೋಗ್ತಾನಲ್ವ, ಅದಕ್ಕೋಸ್ಕರ. ಇನ್ನು ನಾವು ಮನೇಲಿದ್ರಂತೂ ಬಿಡು, ಮನೇಲೇ ಇರ್ತೀವಿ, ಎಲ್ಲೂ ಹೋಗೋದಿಲ್ಲ, ನಮ್ದು ಯಾವಾಗಾದರೂ ಒಗಿಬೋದು ಅಂತ ಹೇಳ್ಬಿಟ್ಟು ಇನ್ನು ಇದು ಮಾಡ್ತಿರ್ತೀವಿ. ಚಿಕ್ಕಮ್ಮನ ಬಟ್ಟೆ ಕೂಡ ತುಂಬ ಇತ್ತು ಪಾಪ, ಅವರು ಫುಲ್ಲು ಕೆಲ್ಸಕ್ಕೆ ಹೋಗಿ ಬರ್ತಾ ಇರ್ತಾರೆ. ಸಖತ್ತು ಕೊಳೆ ಆಗಿಬಿಟ್ಟಿತ್ತು ಚಿಕ್ಕಮ್ಮಂದು. ಅದಕ್ಕೆ ಫಸ್ಟು ನನ್ನ ಬಟ್ಟೆ, ತಮ್ಮನ ಬಟ್ಟೆ ಮತ್ತು ಕ ಗುಂಡನ ಬಟ್ಟೆ ಮಾತ್ರ ಒಗಿತಾ ಇದ್ದೀನಿ. ಚಿಕ್ಕಮ್ಮನ ಆಮೇಲೆ ಒಗೆಯೋಣ ಅಂತ ಹೇಳಿ. ನನಗೆ ಇವತ್ತು ಭಾನುವಾರ ಬೇರೆ ಅಲ್ವಾ, ಇನ್ನು ಅಂಗನವಾಡಿ ಬೇರೆ ರಜೆ ಇತ್ತು. ನನ್ನ ಮಗನ ಹತ್ರ ಅಂತೂ ನಿಜವಾಗ್ಲೂ ಸಾಕು ಸಾಕು ಹೋಗ್ಬ ಹೋಗ್ಬಿಡ್ತು. ಈ ಬಟ್ಟೆ ಒಗೆಯೋದೇ ಬೇಡ, ಫಸ್ಟ್ ಇವನ್ನ ಸುಮ್ಮನೆ ಎತ್ಕೊಂಡೆಲ್ಲ ಹೋಗ್ಬಿಡೋಣ ಅನ್ನೋಷ್ಟು ನನಗೆ ಇದು ಅನಿಸ್ಬಿಡ್ತು. ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಏನು ಮಾಡಬೇಡ ಅಂತಂದ್ರೂ ಕೂಡ ಅದನ್ನೇ ಮಾಡ್ತಾ ಇರ್ತಾನೆ. ಅಂದರೆ ಚಿಕ್ಕ ಮಕ್ಕಳಂದ್ರೆ ಅಷ್ಟೇ ಅಲ್ವಾ, ಅವ್ರಿಗೆ ನೀರು ಕಂಡ್ರೆ ತುಂಬ ಇಷ್ಟ. ಈ ಥರ ಎಲ್ಲ ಬಟ್ಟೆ ಒಗೆಯೋ ನೀರು ಅವೆಲ್ಲ ಮುಟ್ಟಬಾರ್ದು ಹೇಳ್ಬೇಕಂದ್ರೆ, ಆದರೂ ಕೂಡ ಕೇಳೋದೇ ಇಲ್ಲ. ಎಷ್ಟು ಸತಿ ನಾನು ಇದು ಮಾಡಿದ್ರು ಕೂಡ ಹೋಗ್ತಾನೆ ಇರಲಿಲ್ಲ.
ಎಳ್ಕೊಂಡೋಗಿ ಎಳ್ಕೊಂಡೋಗಿ ಕುದುರ್ಸಿ ಬಂದಂಗೆಲ್ಲ ಬರೋದು, ತೀಟ್ಲೆ ಮಾಡೋದು, ನೀರೆಲ್ಲ ತೊಗೊಂಡು ಮುಖ ತೊಳ್ಕೊಳೋದು, ಏನಾದರೂ ಒಂದು ಕಿತಾಪತಿ ಮಾಡ್ತಾನೇ ಇರ್ತಾನೆ. ನನಗೆ ನಿಜ ಇವತ್ತು ಸುಮ್ಮನೆ ಸೋಮವಾರನಾದರೂ ಹೋಗ್ತಿದ್ರೆ ಚೆನ್ನಾಗಿರುತ್ತೆ, ಅಂಗನವಾಡಿ ಕಳಿಸ್ಬಿಟ್ಟು ಅನ್ನೋಷ್ಟು ಇದಾಗ್ಬಿಟ್ಟಿತ್ತು. ಬಟ್ ಏನು ಮಾಡೋಕ್ಕಾಗುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ, ಎಲ್ಲ ಕೂಡ ಇದು ಮಾಡಬೇಕಾಗುತ್ತಲ್ಲ. ಅವ್ನಿಗೆ ಏನು ಗೊತ್ತಾಗುತ್ತೆ ಹೇಳಿ? ಹೇಳ್ತೀನಿ, ಒಳ್ಳೆ ಮಾತೆಲ್ಲ ಹೇಳ್ತೀನಿ, ಕೇಳೋದೇ ಇಲ್ಲ. ಅಲ್ಲಿಗೂ ಲಾಸ್ಟಲ್ಲಿ ಒಂದೇಟು ಸರಿಯಾಗಿ ಬಿಟ್ಬಿಟ್ಟೆ ನಾನು. ಕಂಟ್ರೋಲ್ ಮಾಡೋದಕ್ಕಾಗಲಿಲ್ಲ ಅವನ್ನ, ಎಷ್ಟು ಇದು ಮಾಡಿದ್ರು ಕೂಡ. ಹೇಳ್ಬೇಕಂದ್ರೆ ಬಟ್ಟೆ ಒಗಿತಿರ್ತೀವಲ್ಲ, ಸೋಪೆಲ್ಲ ಹಾಕಿರ್ತೀವಿ, ನೀರೆಲ್ಲ ಇದಾಗಿರುತ್ತೆ, ಅದೆಲ್ಲ ನೋಡಿ ಯಾವ ಥರ ಮುಖ ತೊಳ್ಕೊತಾ ಇದ್ದಾನೆ ಅಂತೇಳ್ಬಿಟ್ಟು. ತೊಳ್ಕೊಬೇಡ ತೊಳ್ಕೊಬೇಡ ಅಂದರೂ ಕೂಡ ಏನು ಮಾಡಿದ್ರು ಕೂಡ ಕೇಳೋ ಹಾಗೆ ಇಲ್ಲ. ಇನ್ನು ಹಂಗೆ ಸ್ವಲ್ಪ ಗದರಿಸ್ಕೊಂಡು ಹಂಗೆ ಹಿಂಗೆ ಮಾಡಿಕೊಂಡು ಅವಾಯ್ಡ್ ಮಾಡೋಣ ಅಂದರೂ ಕೂಡ ಒಂದು ಸ್ವಲ್ಪ ಹೊತ್ತು ಹೋಗ್ತಾ ಇದ್ದ, ಆಮೇಲೆ ಮಸ್ಟ್ ಮತ್ತೆ ನೆಕ್ಸ್ಟ್ ಬರ್ತಾ ಇದ್ದ, ಹಂಗೆ ಮಾಡ್ತಾ ಇದ್ದ ಅವನು. ಇನ್ನು ಪಾತ್ರೆ ಕೂಡ ಹಂಗೆ ಇದ್ವು. ಫಸ್ಟ್ ಬಟ್ಟೆ ಕೆಲಸ ಆಗಲಿ, ಪಾತ್ರೆ ಆಮೇಲೆ ತೊಳೆಯೋಣ ಅಂತ ಹೇಳಿ ಪಾತ್ರೆ ಕೂಡ ಎಲ್ಲ ಹೊರಗಡೆ ಇಟ್ಟಿದ್ದೆ. ಇವಾಗ ಬಟ್ಟೆ ಒಂದಾದರೆ ಸಾಕು. ಬಿಸಿಲು ಕೂಡ ಸ್ವಲ್ಪ ಲೈಟಾಗಿ ಬರ್ತಾಯಿತ್ತು, ತೀರಾ ಅಷ್ಟೊಂದೇನು ಬಿಸಿಲು ಬರ್ತಾ ಇರಲಿಲ್ಲ. ಅದಕ್ಕೆ ಫಸ್ಟು ಒಗೆದ್ಬಿಟ್ಟು ಎಲ್ಲ ಒಣಗಾಕಿದ್ರೆ ತೀರಾ ಗಾಳಿಗಾದರೂ ಸ್ವಲ್ಪ ಚೆನ್ನಾಗಿ ಆರ್ಕೊಳ್ತಾವಂತ ಹೇಳಿ ಇನ್ನು ಒಗೆಯೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಚಿಕ್ಕಮ್ಮ ಇದ್ದಿದ್ರೆ ಅವನ್ನೆಲ್ಲಾದ್ರೂ ಕರ್ಕೊಂಡು ಒಂದು ಸ್ವಲ್ಪ ಹೊತ್ತು ಹೋಗ್ಬಿಡ್ತಿದ್ರು. ಇನ್ನು ಚಿಕ್ಕಮ್ಮ ಕೂಡ ಇರಲಿಲ್ಲ, ಯಾರೂ ಇರಲಿಲ್ಲ. ಅದಕ್ಕೆ ಸಖತ್ತು ಸತಾಯಿಸ್ಬಿಟ್ಟೆ ನನಗಂತೂ ನಿಜ ಏನಪ್ಪ ಮಾಡೋದು ಅಂತ ಅನಿಸ್ಬಿಡ್ತಿತ್ತು. ಇನ್ನು ಏನು ಮಾಡೋದಕ್ಕಾಗೋದಿಲ್ಲ, ಅವ್ನು ಕೊಡೋ ಟಾರ್ಚರ್ ಹಂಗೆ ಸ್ವಲ್ಪ ಸಹಿಸ್ಕೊಂಡು ಇನ್ನು ಫಸ್ಟ್ ಬಟ್ಟೆ ಒಂದಾದರೆ ಸಾಕು ಅಂತ ಹೇಳ್ಬಿಟ್ಟು ಒಗಿತಾ ಇದ್ದೀನಿ. ಸಿಕ್ಕಾಪಟ್ಟೆ ತರಲೆ ಮಾಡ್ತಾ ಇರ್ತಾನೆ ಯಾವಾಗಲೂ ಅಷ್ಟೇ. ನೀರು ಕಂಡ್ರೆ ಅವ್ನಿಗೆ ಅದೇನೋ ಬಟ್ಟೆ ಒಗೆಯೋಕೆ ಕೂತ್ಕೊಂಡ್ರಂತೂ ಇನ್ನು ಮುಗ್ದೇ ಹೋಯ್ತು. ಸುಮ್ಮನೆ ಇನ್ನು ಟಬ್ಬಲ್ಲೆಲ್ಲ ಕೂತ್ಕೊಳ್ತಾ ಇದ್ದೆ ಮುಂಚೆ, ಇವಾಗ ಸ್ವಲ್ಪ ಟಬ್ಬಲ್ಲೆಲ್ಲ ಕೂತ್ಕೊಳ್ಳೋದು ಬಿಟ್ಟಿದ್ದಾನೆ. ನೀರು ಬಕೆಟಲ್ಲಿ ನೀರಿದ್ರೆ ಅದ್ರೊಳಗೆ ಹೋಗಿ ಕೂತ್ಕೊಳ್ಳೋದು, ಈ ಥರ ಟಬ್ಬಲ್ಲಿ ನೀರು ಹಾಕಿಟ್ರೆ ಅದ್ರೊಳಗೆ ಹೋಗಿ ಕೂತ್ಕೊಬಿಡೋದು, ಹಂಗೆಲ್ಲ ಮಾಡ್ತಾ ಇದ್ದ. ಸದ್ಯ ಇವಾಗ ಆ ಥರ ಎಲ್ಲ ಏನೂ ಇಲ್ಲ. ಬರ್ತಾ ಬರ್ತಾ ಸ್ವಲ್ಪ ಬುದ್ಧಿ ಬರ್ತಾ ಇರುತ್ತಲ್ವ, ಆ ಥರ ಎಲ್ಲ ಏನೂ ಇದು ಮಾಡೋದಿಲ್ಲ. ಇವಾಗ ಸದ್ಯಕ್ಕೆ ನೀರು ನೀರಿನಲ್ಲೆಲ್ಲ ಸ್ವಲ್ಪ ಆಟ ಆಡ್ತಾ ಇರ್ತಾನೆ. ಮತ್ತೆ ಎಕ್ಸ್ಟ್ರಾ ಒಂದೆರಡು ಜೊತೆ ಬಟ್ಟೆ ಎಲ್ಲ ಬಿಡ್ತಾ ಇರ್ತಾನೆ. ಇನ್ನು ಈ ಬಟ್ಟೆ ಒಗೆಯೋಕ್ಕೆ ನೀರಿಲ್ಲ ಅಂತ ಒದ್ದಾಡ್ತಾ ಇದ್ದೀವಿ. ಮತ್ತು ಅದರಲ್ಲಿ ಇವನ ಒಂದು ಎರಡು ಜೊತೆ ಮೂರು ಜೊತೆ ಒಂದಿನಕ್ಕೆ ಬಿಟ್ಟು ಹಾಕ್ತಾನೇ ಇರ್ತಾನೆ, ಏನು ಮಾಡೋಕ್ಕಾಗಲ್ಲ. ಇನ್ನು ಫೈನಲ್ ಬಟ್ಟೆ ಎಲ್ಲ ಒಗೆದ್ಬಿಟ್ಟೆ. ಒಗೆದ್ಬಿಟ್ಟು ಕಲ್ಯಾಣನ ಬಟ್ಟೆ ಎಲ್ಲ ಮಂಚ ಇಟ್ಬಿಟ್ಟು ಮಂಚದ ಮೇಲೆ ಹಾಕಿದ್ದೆ ಒಣಗಲಿ ಅಂತ ಹೇಳ್ಬಿಟ್ಟು. ಇನ್ನು ನೋಡ್ತಾ ಇರ್ಬೋದು ಚಿಕ್ಕಮ್ಮನ ಬಟ್ಟೆ ಅಂತೂ ಸಖತ್ತು ಕೊಳೆ ಆಗ್ಬಿಟ್ಟಿದ್ವು. ಅದಕ್ಕೆ ಸರ್ಪ್ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಒಗೆಯೋಣ ಅಂತ ಹೇಳ್ಬಿಟ್ಟು ನೆನೆಸಿಟ್ಟಿದ್ದೆ. ಇನ್ನು ನಮ್ಮವೆಲ್ಲ ಆದವು, ಅದೆಲ್ಲ ಮುಗಿಸ್ಬಿಟ್ಟು ಇನ್ನು ಪಾತ್ರೆ ಕೂಡ ಹೊರಗಡೆ ಇಟ್ಟಿದ್ದೆ. ಪಾತ್ರೆ ಎಲ್ಲ ತೊಳೆಯೋಣ ಫಸ್ಟ್ ಅಂತ ಹೇಳಿ ಇನ್ನು ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಚಿಕ್ಕಮ್ಮನ ಬಟ್ಟೆ ಎಲ್ಲ ಸ್ವಲ್ಪ ಚೆನ್ನಾಗಿ ನೆನ್ಕೊಂಡಿರ್ತವಂತ ಹೇಳಿ ಇನ್ನು ಎಲ್ಲ ನೆನೆಸಿಟ್ಟಿದ್ದೆ. ಇನ್ನು ಫೈನಲಿ ಪಾತ್ರೆ ಕೂಡ ತೊಳೆದಿಟ್ಟೆ, ಕ್ಲೀನ್ ಮಾಡಿಬಿಟ್ಟು. ಇನ್ನು ಚಿಕ್ಕಮ್ಮನ ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ಎಲ್ಲ ಒಗ್ದಾಕ್ದೆ. ಇನ್ನು ಕಲ್ಯಾಣ ಮಲ್ಕೊಂಬಿಟ್ಟ ಸದ್ಯ. ಚಿಕ್ಕಮ್ಮನ ಬಟ್ಟೆ ಒಗಿಬೇಕಾದ್ರೂ ಅಂತ ಎದ್ದಿದ್ರಂತೂ ಸಖತ್ತು ಟಾರ್ಚರ್ ಆಗೋದು. ಸದ್ಯ ಚೆನ್ನಾಗಿ ಮಲ್ಕೊಂಬಿಟ್ಟ. ಅವ್ನು ಮಲಗಿಸ್ಬಿಟ್ಟು ನಾನು ಬಟ್ಟೆ ಒಗ್ದಾಕ್ದೆ. ಮತ್ತು ಆ ಕೊಳೆ ನೀರಂತೂ ಸುಮ್ಮನೆ ಒಂಥರ ಮಣ್ಣಲ್ವ, ಆ ಸೀರೆ ಅದೆಲ್ಲ ಫುಲ್ಲು ಮಣ್ಣು ಮಣ್ಣಾಗಿತ್ತು. ಆ ಮಣ್ಣಲ್ಲೆಲ್ಲ ಎಲ್ಲ ಆಟ ಆಡ್ತಾನೆ ಅಂತ ಹೇಳ್ಬಿಟ್ಟು ಇನ್ನು ಫಸ್ಟ್ ಅವನ್ನ ಮಲಗಿಸ್ಬಿಟ್ಟು ಆಮೇಲೆ ನನ್ನ ಬಟ್ಟೆ ಎಲ್ಲ ಒಗ್ದಾಕ್ದೆ. ಇದು ಬಂದುಬಿಟ್ಟು ಇನ್ನು ಸೋಮವಾರ ಬೆಳಿಗ್ಗೆ ಇನ್ನು ಸೋಮವಾರ ಬೆಳಗ್ಗೆ ಎದ್ಬಿಟ್ಟು ಮಾಮೂಲಿ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇವಾಗ ಟೀ ಮಾಡ್ತಾಯಿದ್ದೀನಿ. ಇನ್ನು ಸ್ಟಾರ್ಟ್ ಆಯಿತು ಫ್ರೆಂಡ್ಸ್. ಇನ್ನು ಚಳಿಗಾಲ ಅಂತೂ ಸಿಕ್ಕಾಪಟ್ಟೆ. ಇನ್ನು ನವೆಂಬರು ಡಿಸೆಂಬರು ಬಂದ್ರಂತೂ ಫುಲ್ಲು ಚಳಿ ಸ್ಟಾರ್ಟ್ ಆಗುತ್ತಲ್ವ. ಇನ್ನು ಮಾರ್ಚ್ ಏಪ್ರಿಲಿಂದನೂ ಸ್ವಲ್ಪ ಬೇಸಿಗೆ ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟು. ಇವಾಗ ಸದ್ಯಕ್ಕೆ ಚಳಿಗಾಲ ಸ್ಟಾರ್ಟ್ ಆಯ್ತಲ್ಲ, ಇನ್ನು ಎದ್ದ ತಕ್ಷಣವೇ ಟೀ ಕಾಫಿ ಬೇಕೇ ಬೇಕು. ಇನ್ನು ಚಿಕ್ಕಮ್ಮ ಚಿಕ್ಕಪ್ಪವ್ರು ಎಲ್ಲರೂ ಕೂಡ ಎದ್ದಿದ್ರು. ಇನ್ನು ಕಲ್ಯಾಣ ಮಲ್ಕೊಂಡ್ಬಿಟ್ಟಿದ್ದ, ಕೆಳಗಡೆ ಮಲಗಿಸಿದ್ದೆ ನೈಟು. ಇನ್ನು ಕೆಳಗಡೆ ಚೆನ್ನಾಗಿ ಮಲ್ಕೊಂಡಿದ್ದೆ. ಸರಿ ಮಲಗಲಿ ಅಂತ ಹೇಳಿ ಒಂದು ಸ್ವಲ್ಪ ಸೌಂಡ್ ಮಾಡ್ದಿದ್ದಂಗೆ ಟೀಗಿಟ್ಟಿದ್ದೀನಿ. ಟೀ ಟೀ ಕುಡಿಯೋಣ ಅಂತ ಹೇಳಿ ಸ್ವಲ್ಪ ಬೇಗನೆ ಎದ್ದಿದ್ದೆ ನಾನು ಕೂಡ. ಒಂದು ಐದು ಮುಕ್ಕಾಲ್ಗೇನೆ ಎದ್ದಿದ್ದೆ. ಎದ್ಬಿಟ್ಟು ಇನ್ನು ಟೀ ಮಾಡಿದೆ. ಇನ್ನು ನೈಟ್ದು ಸ್ವಲ್ಪ ಅನ್ನ ಮಿಕ್ಕಿತ್ತು, ಮತ್ತು ಸುಮ್ಮನೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಚಿತ್ರಾನ್ನನಾದರೂ ಮಾಡೋಣ, ಚಿತ್ರಾನ್ನ ಗೊಜ್ಜು ಮಾಡಿಬಿಟ್ಟು ಅನ್ನ, ಅದು ನೈಟ್ ಅನ್ನ ಇತ್ತಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಬಿಸಿ ಮಾಡೋಣ ಅಂತ ಹೇಳಿ ಇನ್ನು ಟೊಮೊಟೊ ಹಣ್ಣು, ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಅದೆಲ್ಲ ಕಟ್ ಮಾಡಿಕೊಂಡೆ. ಏನೇನು ಐಟಮ್ ಬೇಕು ಅದೆಲ್ಲ ಕಟ್ ಮಾಡಿಕೊಂಡು ಇಟ್ಕೊಂಡೆ. ಇಟ್ಕೊಂಡ್ಬಿಟ್ಟು ಇನ್ನು ಚಿತ್ರಾನ್ನ ಎಲ್ಲ ಕಲಿಸ್ಬಿಟ್ಟು ಇನ್ನು ಊಟ ಮಾಡಿದ್ವಿ. ಊಟ ಮಾಡಿಬಿಟ್ಟು ಕಲ್ಯಾಣ್ಗೆ ಊಟ ಮಾಡಿಸಿ ಇನ್ನು ಅವನ್ನ ಅಂಗನವಾಡಿ ಕಳಿಸ್ಬಿಟ್ಟೆ ನಾನು. ಇನ್ನು ಹೋಗ್ಬಿಟ್ಟಿದ್ದೆ. ಇನ್ನು ಹೋದ ತಕ್ಷಣ ಸ್ವಲ್ಪ ಕರಿಬೇವು ಕಿತ್ಕೊಬಂದಿದ್ರು ಚಿಕ್ಕಮ್ಮ, ಅದನ್ನು ಎಲ್ಲ ಬಿಡಿಸಿಕಣ ಅಂತ ಹೇಳ್ಬಿಟ್ಟು ತೊಗೊತಾ ಇದ್ದೀನಿ. ನಿಜ ಏನು ಅಷ್ಟೊಂದೇನು ಚೆನ್ನಾಗಿರಲಿಲ್ಲ, ಆದರೂ ಕೂಡ ಎಮರ್ಜೆನ್ಸಿಗೆ ಫುಲ್ಲು ಖಾಲಿಯಾಗಿಬಿಟ್ಟಿತ್ತು, ಇದ್ರೇ ಇರಲಿಲ್ಲ ಮನೆಯಲ್ಲಿ. ಇನ್ನು ಅಲ್ಲಿ ಅತ್ತೆ ಊರಲ್ಲಂತೂ ಸಿಕ್ಕಾಪಟ್ಟೆ ಕರಿಬೇವು ತೋರಿಸಿದ್ದೀನಲ್ವ ವೀಡಿಯೋಸ್ಗಳಲ್ಲೆಲ್ಲ, ಎಲ್ಲೋಡಿದ್ರು ಕೂಡ ನಮ್ಮ ಮನೆ ಹತ್ರನೇ ಚೆನ್ನಾಗಿದೆ, ದೊಡ್ಡದಿದೆ ಕರಿಬೇವಿನ ಗಿಡ, ಎಷ್ಟು ಫ್ರೆಶ್ ಆಗಿರುತ್ತೆ ಗೊತ್ತಾ ಅದು. ಅದು ನೆನಪಿಗೆ ಬಂತು ನಾನು ನಮ್ಮೂರಲ್ಲಿರೋದು, ಅಷ್ಟು ನೆನಪಾಯಿತು ಊರಿವತ್ತು. ನೋಡ್ತಾ ಇದ್ದೀನಿ. ಫೈನಲಿ ಸ್ವಲ್ಪ ಚೆನ್ನಾಗಿರೋದೆಲ್ಲ ಬಿಡಿಸ್ಬಿಟ್ಟು ಇನ್ನು ವೇಸ್ಟೆಲ್ಲ ಎತ್ತಾಕ್ಬಿಟ್ಟೆ, ಬಿಡ ಬೇಡ ಅಂತ ಹೇಳ್ಬಿಟ್ಟು. ಸದ್ಯ ಒಂದಿಷ್ಟಾದರೂ ಸಿಕ್ತು, ನನ್ನ ಪುಣ್ಯ. ಅಸಲು ಸ್ವಲ್ಪನೂ ಇರಲಿಲ್ಲ ಮನೇಲೆಲ್ಲ, ಫುಲ್ಲು ಖಾಲಿ ಆಗ್ಬಿಟ್ಟಿತ್ತು. ಇನ್ನು ಬೆಳಗ್ಗೆ ಮಧ್ಯಾಹ್ನಕ್ಕೆ ಅನ್ನ ಮಾಡಿದ್ದೆ, ಬಿಸಿ ಅನ್ನ, ಮತ್ತು ಅದೇ ಬಿಸಿ ಅನ್ನ ಇತ್ತು. ಅದಕ್ಕೆ ಇವಾಗ ಒಂದು ಮೊಸರು ಪ್ಯಾಕೆಟ್ ತರಿಸ್ಬಿಟ್ಟು ಇನ್ನು ಮೊಸರನ್ನ ಮಾಡಿದ್ದೀನಿ. ಚೆನ್ನಾಗಿರುತ್ತೆ ಮೊಸರನ್ನ ಅಂದರೆ ನನಗೆ ನಿಜವಾಗ್ಲೂ ತುಂಬ ಇಷ್ಟ. ಮುಂಚೆ ಅಂತೂ ಸ ಒಂದು ದಿನನೂ ಮೊಸರು ಇಲ್ಲದೆ ನಾನು ಊಟನೇ ಮಾಡ್ತಾ ಇರಲಿಲ್ಲ. ಅಂಗಡಿಯಲ್ಲಿ ತರಿಸ್ಕೊಂಡು ಮೊಸರನ್ನ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೆ, ಅಷ್ಟು ಇಷ್ಟ ಮೊಸರಂದರೆ ನನಗೆ. ಇನ್ನು ತಿನ್ನಬೇಕು ಅಂತ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಸ್ವಲ್ಪ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ಇನ್ನು ಅನ್ನ ಇರುತ್ತಲ್ಲ ಅದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಇದು ಬಂದುಬಿಟ್ಟು ಸೋಮವಾರ ಫ್ರೆಂಡ್ಸ್. ಸೋಮವಾರ ಟೈಮ್ ಎಷ್ಟಾಗಿತ್ತು ಗೊತ್ತಾ ಫ್ರೆಂಡ್ಸ್? ಬೆಳಗಿನ ಜಾವ ಮೂರು ಮುಕ್ಕಾಲಾಗಿತ್ತು ಫ್ರೆಂಡ್ಸ್ ನೀರು ಬಿಟ್ಟಾಗ. ಅಷ್ಟು ಬೇಗ ಬಿಟ್ಬಿಟ್ಟಿದ್ರು, ಎಲ್ಲರೂ ಕೂಡ ಎದ್ದಿದ್ವಿ. ಪಾಪ ನಮ್ಮ ಗುಂಡ ಸಮೇತ ಎದ್ಬಿಟ್ಟಿದ್ದ. ಇನ್ನು ಮೂರು ಮುಕ್ಕಾಲು ನಾಲ್ಕು ಗಂಟೆ ಹತ್ತತ್ರ ಆಗಿತ್ತಲ್ವ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮೂರಲ್ಲೆಲ್ಲ ಫುಲ್ಲು ನಾಲ್ಕು ಗಂಟೆ ಮೂರು ಮುಕ್ಕಾಲ್ಗೆ ಎದ್ಬಿಡ್ತಾರೆ, ಯಾಕೆಂದರೆ ಸಿಂಧಿ ಹಸುಗಳೆಲ್ಲ ಇದಾವೆ ಇಲ್ಲಿ. ಅದಕ್ಕೋಸ್ಕರ ಇನ್ನು ಅವರು ಹಾಲೆಲ್ಲ ಕರಿಬೇಕು, ಮತ್ತು ಅದಕ್ಕೆ ಸ್ವಲ್ಪ ಫುಡ್ಡೆಲ್ಲ ಹಾಕ್ಬೇಕಲ್ಲ, ಅದಕ್ಕೆ ಬೇಗನೆ ಎದ್ದೇಳ್ತಾರೆ. ಇನ್ನು ನಮ್ಮ ಪಜೀತಿ ಅಂತೂ ಬೇಡವೇ ಬೇಡ, ಸುಮ್ಮನೆ ಅಷ್ಟು ಇದು. ಇನ್ನು ಫುಲ್ಲು ನೀರು ಬಿಟ್ಬಿಟ್ಟಿದ್ರು. ಇನ್ನು ಮೋಟ್ರ್ ಕೂಡ ಹಾಕಿದ್ವಿ. ಎಲ್ಲ ಹೊಸ ಮನೆಗೆ ನೀರು ಬಿಡೋಣ ಅಂತಂದರೆ ಈ ಕಡೆ ಪೈಪೆಲ್ಲ ಕಿತ್ಕೊಂಡು ಕಿತ್ಕೊಂಡು ಹೋಗ್ತಾ ಇತ್ತು. ಇನ್ನು ನನ್ನ ತಮ್ಮ ಕೂಡ ಎದ್ದಿದ್ದೆ. ನನ್ನ ತಮ್ಮ, ನಮ್ಮಣ್ಣ, ಚಿಕ್ಕಪ್ಪ, ಚಿಕ್ಕಮ್ಮ, ನಾನು, ನಮ್ಮ ಅತ್ತಿಗೆ, ನಮ್ಮ ಕಲ್ಯಾಣ ಎಲ್ಲರೂ ಕೂಡ ಎದ್ಬಿಟ್ಟಿದ್ವಿ. ನೀರು ಬಿಟ್ಟು ನೀರು ಬಿಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ಪಾಪ ನಮ್ಮಣ್ಣ ಮೇಲ್ಗಡೆ ಇದ್ದಾನೆ, ನಿಮ್ಗೆ ಕಾಣಿಸೋದಿಲ್ಲ ಅನ್ಸುತ್ತೆ. ಅವ್ರ ಪೈಪಲ್ಲಿ ನೀರು ಬಿಟ್ಕೊಂಡ್ ಬರ್ತಾಯಿದ್ರು. ಇನ್ನು ಈ ಕಡೆ ಪೈಪ್ ಕಿತ್ಕೊಂಡ್ಬಿಡ್ತು. ಅದಕ್ಕೆ ನಾವು ಓಡೋಗ್ಬಿಟ್ಟು ಇನ್ನು ಸ್ವಿಚ್ ಆಫ್ ಮಾಡಿದೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ. ಇಲ್ಲಿ ಚಿಕ್ಕಮ್ಮ ಅವರೆಲ್ಲ ಕೂಡ ನೀರು ತರ್ತಾ ಇದ್ದಾರೆ. ಇನ್ನು ಫುಲ್ಲು ಕತ್ಲು ಅಂದರೆ ಸಿಕ್ಕಾಪಟ್ಟೆ ಕತ್ಲು. ಇನ್ನು ನನ್ನ ತಮ್ಮ ಬಂದುಬಿಟ್ಟು ಅದು ಪೈಪಲ್ಲಿ ಇದಾಗ್ಬಿಟ್ಟಿತ್ತಲ್ವ, ಇವಾಗ ನೀಟಾಗೆಲ್ಲ ಅದನ್ನ ಸಿಕ್ಸ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡೋಣ ಅಂದರೆ ಮಾಡಿದ್ರೆ ಮತ್ತೆ ಕಿತ್ಕೊಂಡ್ಬಿಡ್ತು. ಅಂದರೆ ಫೋರ್ಸಾಗಿ ಬಂದ್ರಂತೂ ಅದು ನಿಲ್ಲೋದಿಲ್ಲ. ಪೈಪು ಸ್ವಲ್ಪ ಫುಲ್ಲು ಸ್ಮೂತಾಗಿರುತ್ತಲ್ವ, ಬೇಗನೆ ಜಾರ್ ಬಿಡುತ್ತೆ ಅದು. ಅದಕ್ಕೋಸ್ಕರ ಇನ್ನು ಹಾಗೆ ಇಟ್ಕೊಂಡೆ. ಇನ್ನು ಟೈಮ್ ಬಂದು ಇವಾಗ ಐದು ಕಾಲಾಯಿತು. ನೀರೆಲ್ಲ ಬಿಟ್ಬಿಟ್ಟು ಇನ್ನು ಸ್ವಲ್ಪ ಟೀ ಆದರೂ ಮಾಡೋಣ ಅಂತಂದರೆ ಇನ್ನು ಅಷ್ಟೊತ್ತಲ್ಲಿ ಇನ್ನು ಹಾಲು ಕೂಡ ಸಿಗಲಿಲ್ಲ. ಇನ್ನು ಸುಮ್ಮನೆ ಆದ್ವಿ. ಇನ್ನು ಐದು ಕಾಲಿಗೆ ಇನ್ನು ಚಿಕ್ಕಮ್ಮನ ಇಟ್ಟಿರೋ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ತೊಳೆಯೋಣ ಅಂತ ಹೇಳ್ಬಿಟ್ಟು ಎಲ್ಲ ಇಡ್ತಾಯಿದ್ರು. ಇನ್ನು ನಾನು ಕೂಡ ಕಲ್ಯಾಣನ ಮಲಗಿಸ್ಬಿಟ್ಟೆ. ಪಾಪ ನಿದ್ದೆ ಅಂದರೆ ಸಿಕ್ಕಾಪಟ್ಟೆ ನಿದ್ದೆ ಅವನಿಗೆ. ತುಂಬ ಹಠ ಮಾಡ್ತಾಯಿದ್ದ. ಮತ್ತು ಮೂರು ಮುಕ್ಕಾಲಂದರೆ ಎಷ್ಟಿದಾಗುತ್ತಲ್ವ, ನನಗೂ ಅಷ್ಟೇ ಸಖತ್ತು ನಿದ್ದೆ ಬರ್ತಾಯಿತ್ತು. ಬಟ್ ನಾನು ಮಲಗಲಿಲ್ಲ, ಇನ್ನು ಸುಮ್ಮನೆ ಆಗಿಬಿಟ್ಟೆ. ಇನ್ನು ಮಲ್ಕೊಂಡ್ರೆ ಸುಮ್ಮನೆ ಮಲ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಅವನ್ನ ಜೋಲಿಗೆ ಹಾಕ್ಬಿಟ್ಟು ಹಂಗೆ ಸ್ವಲ್ಪ ಹೊತ್ತು ಮಲಗಿಸ್ದೆ. ಇನ್ನು ಚಾಪೆ ಏನೂ ತೆಗ್ದಿರ್ಲಿಲ್ಲ. ಇನ್ನು ಇಷ್ಟು ಬೇಗ ಇನ್ನೇನು ತೆಗಿಯೋಣ ಅಂತ ಹೇಳಿ ಸುಮ್ಮನೆ ನಿದ್ದೆನೂ ಹೋಗಲಿಲ್ಲ. ಸುಮ್ಮನೆ ಬೆಡ್ಶೀಟ್ ಹೊಚ್ಕೊಂಡು ಇನ್ನು ಸುಮ್ಮನೆ ಸ್ವಲ್ಪ ಹೊತ್ತು ಗೇಮ್ ಆಡಿಕೊಂಡು ಸುಮ್ಮನೆ ಟೈಮ್ ಇದು ಮಾಡಿದೆ. ಹಾಲು ಬರೋವರೆಗೂ ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಹಂಗೆ ಇದು ಮಾಡಿದೆ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ದೋಸೆಗೆ ನೈಟು ಎಲ್ಲ ರುಬ್ಬಿಟ್ಟಿದ್ರು, ದೋಸೆ ಮಾಡೋಣ ಬೆಳಗ್ಗೆ ಅಂತ ಹೇಳಿ. ಇನ್ನು ದೋಸೆಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ನನ್ನ ತಮ್ಮ ಬಂದುಬಿಟ್ಟು ನಿಜವಾಗ್ಲೂ ಆರೂವರೆ ಆರು ಮುಕ್ಕಾಲ್ಗೆ ಹೋಗ್ಬಿಡ್ತಾನೆ. ಅವನು ಯಾವತ್ತೂ ಟಿಫನ್ ಮಾಡೋದಿಲ್ಲ, ಹಂಗೆ ಎದ್ಬಿಟ್ಟು ಪಾಪ ಖಾಲಿ ಹೊಟ್ಟೆಲೇ ಹೋಗ್ತಾನೆ. ಇನ್ನು ನಾನಂತೂ ನನಗೆ ಒಂಥರ ಬೇಜಾರಾಗುತ್ತೆ, ಪಾಪ ಎದ್ದು ಬೇಗ ಎದ್ದು ಸ್ವಲ್ಪ ಟೀ ಆದರೂ ಮಾಡಿಕೊಟ್ರೆ ಕುಡ್ದು ಹೋಗ್ತಾನೆ ಅಂತ ಅನಿಸ್ಬಿಡ್ತು ಒಂದೊಂದ್ಸತಿ. ಅಷ್ಟು ಅರ್ಜೆಂಟಲ್ಲಿ ಹೋಗ್ತಾ ಇರ್ತಾನೆ ಅವನು. ಇವತ್ತು ಬಂದುಬಿಟ್ಟು ಪುಣ್ಯ, ಇವತ್ತು ಸ್ವಲ್ಪ ಎಲ್ಲರೂ ಕೂಡ ಬೇಗ ಎದ್ದಿದ್ದಕ್ಕೆ ಹೆಂಗೋ ಚಿಕ್ಕಮ್ಮ ದೋಸೆ ಹಾಕಿ ಒಂದೆರಡಾದ್ರೂ ತಿನ್ನು ಹೋಗಪ್ಪ ಅಂತ ಹೇಳ್ತಾ ಇತ್ತು. ಅದಕ್ಕೆ ತಿಂದು ಹೋಗ್ತಾನೇನೋ ಅಂತ ಹೇಳಿಬಿಟ್ಟು ಇನ್ನು ಚಟ್ನಿ ಮಾಡಿಬಿಟ್ಟು ಶೇಂಗಾ ಬೀಜ ಮತ್ತು ಕಾಯಿ ಅದೆಲ್ಲ ಹಾಕಿ ಚಟ್ನಿ ಮಾಡಿ ಇವಾಗ ದೋಸೆ ಹಾಕ್ತಾ ಇದ್ದಾರೆ. ತಿಂದು ಹೋಗ್ತಾನೇನೋ ಅಂತ ಹೇಳಿಬಿಟ್ಟು ಇನ್ನು ನಾವು ಲೇಟಾಗಿ ತಿಂದ್ರಾಯ್ತು, ಇನ್ನು ಬಿಸಿ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಇವಾಗ ತಮ್ಮನಿಗೆ ಮಾತ್ರ ಹಾಕ್ಕೊಡ್ತಾ ಇದ್ದಾರೆ. ಅವನು ಅದು ಅರ್ಜೆಂಟ್ ಅಂದರೆ ಅರ್ಜೆಂಟು, ಅರ್ಜೆಂಟಲ್ಲಿ ಒಂದು ಎರಡೆರಡು ದೋಸೆ ತಿಂದ್ಬಿಟ್ಟು ಇನ್ನು ಟೈಮ್ ಆಗುತ್ತೆ ಅಂತ ಹೋಗ್ಬಿಟ್ಟೆ. ಇನ್ನು ಹಿಟ್ಟು ಕೂಡ ಜಾಸ್ತಿ ಇತ್ತು, ಸ್ವಲ್ಪ ಚೆನ್ನಾಗಿ ಉಬ್ಬಿತ್ತು, ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಇನ್ನು ಹಾಕ್ಕೊಡ್ತಾ ಇದ್ದಾರೆ ಚಿಕ್ಕಮ್ಮ ಇವಾಗ. ಇನ್ನು ಇದಕ್ಕೆ ಆಲೂಗೆಡ್ಡೆ ಪಲ್ಯ ಆದರೆ ತುಂಬ ಚೆನ್ನಾಗಿರುತ್ತೆ. ನೋಡೋಣ, ಆಲೂಗೆಡ್ಡೆ ಬಂದರೆ ಹಂಗೆ ತೊಗೊಂಡ್ಬಿಟ್ಟು ಇನ್ನು ನಾವು ಪಲ್ಯ ಮಾಡ್ಕೊಳೋಣ. ಇವಾಗ ಸ್ವಲ್ಪ ಸದ್ಯಕ್ಕೆ ಚಟ್ನಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಚಟ್ನಿ ಮಾಡಿಟ್ಟಿದ್ರು. ಇನ್ನು ಕಲ್ಯಾಣನಿಗೂ ಅಷ್ಟೇ ದೋಸೆ, ಚಪಾತಿ, ಇಡ್ಲಿ ಅಂದ್ರೆ ಅವನಿಗೂ ಕೂಡ ತುಂಬ ಇಷ್ಟ. ಇವತ್ತು ಹೇಳ್ಬೇಕಂದ್ರೆ ನನ್ನ ಮಗಂದು ತುಂಬ ಮನೇಲೆಲ್ಲ ಹಬ್ಬ. ಇನ್ನು ಬೆಳಿಗ್ಗೆಯಿಂದನೂ ಸಂಜೆವರೆಗೂ ಕೂಡ ದೋಸೆ ಸ್ವಲ್ಪ ಅವ್ನಿಗೆ ಹೊಟ್ಟೆ ಹಸ್ವಾದಾಗೆಲ್ಲ ಕೊಟ್ಟರೆ ಅವ್ನು ಆರಾಮ್ಸೆ ತಿಂತಾನೆ. ಇಲ್ಲಿ ನೋಡ್ಬೋದು, ಇನ್ನು ಮಿಕ್ಸಿ ಜಾರಲ್ಲೇ ಇತ್ತು ಚಟ್ನಿನ, ಕಡೆ ಕೂಡ ತೆಗ್ದಿರ್ಲಿಲ್ಲ, ಅವಾಗ ತಾನೇ ರುಬ್ಬಿ ಇಟ್ಟಿದ್ರು. ಇನ್ನು ಟೈಮ್ ಬಂದುಬಿಟ್ಟು ಆರೂವರೆ ಏನಾಗಿತ್ತು, ಇನ್ನು ಆರೂವರೆ ಆಗಿತ್ತು. ಇನ್ನು ಚಿಕ್ಕಮ್ಮ ಹಾಲು ಹಾಕ್ಸ್ಕೊಬಂದು ಕೊಟ್ಟರು. ಅದಕ್ಕೆ ಇವಾಗ ಟೀಗೆ ಇಟ್ಟಿದ್ದೀನಿ. ಟೀ ಮಾಡಿಬಿಟ್ಟು ಫಸ್ಟ್ ಎಲ್ರಿಗೂ ಟೀ ಕೊಡೋಣ ಅಂತ ಹೇಳಿ ಈ ಕ ಇಲ್ಲೇ ಮಾಡಿದೆ ಟೀ. ಇನ್ನು ಅಲ್ಲಿ ಚಿಕ್ಕಮ್ಮ ದೋಸೆ ಎಲ್ಲ ಮಾಡ್ತಾಯಿದ್ರಲ್ವ, ಈ ಕಡೆ ಮಾಡಿದೆ. ಇನ್ನು ಟೈಮ್ ಬಂದು ಇವಾಗ ಒಂದು ಎಂಟು ಕಾಲು ಏನಾಗಿತ್ತು. ನಾನು ಮತ್ತೆ ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ ಇನ್ನು ಅಷ್ಟರಲ್ಲಿ ಗುಂಡ ಆಗಲೇ ಎದ್ದೊಳೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದ. ಅವ್ನು ಮಲ್ಕೊಂಡಿದ್ನಲ್ವ, ಮತ್ತೆ ಎದ್ದು ಮತ್ತೆ ಮಲ್ಕೊಂಡಿದ್ನಲ್ವ, ಆವಾಗ ಸ್ವಲ್ಪ ತುಂಬ ಡಿಸ್ಟರ್ಬೆನ್ಸ್ ಆಗಿಬಿಡುತ್ತೆ ಮಕ್ಕಳಿಗೆ ನಿದ್ದೆ ಸರಿಯಾಗಿ ಆಗಲಿಲ್ಲ ಅಂದರೆ. ಅದಕ್ಕೆ ಎದ್ದೇಳಪ್ಪ ಟೈಮ್ ಆಗುತ್ತೆ, ಎದ್ದೇಳಪ್ಪ ಟೈಮ್ ಆಗುತ್ತೆ ಅಂತ ಮಾತಾಡಿಸ್ತಾನೇ ಇದ್ದೀನಿ. ಅವನಿನ್ನ ಹ್ಞೂ ಆ ಹ್ಞೂ ಅಂದ್ಕೊಂಡು ಇನ್ನು ಸುಮ್ಮನೆ ಹಂಗೆ ಒದ್ದಾಡ್ತಾ ಇದ್ದ ಜೋಲಿಯಲ್ಲಿ. ಇನ್ನು ನಾನು ಬಂದುಬಿಟ್ಟು ಈ ಸ್ವಲ್ಪ ಅನ್ನ ಮಾಡಿಬಿಟ್ಟು ಬೇಳೆ ಪಪ್ಪು ಮಾಡೋಣ ಅಂತ ಹೇಳಿ ಇವಾಗ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಟೊಮೊಟೊ, ಬೇಳೆ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಮಾಡಿದ್ರೆ. ಸದ್ಯಕ್ಕೆ ಸಾಂಬಾರಿಗಂತೂ ತರಕಾರಿ ಏನೇ ಇಲ್ಲ, ಇದ್ದಾಗ ಮಾಡ್ತೀನಿ, ಇಲ್ಲಾಂದರೆ ಇರೋದ್ರೆಲ್ಲ ಅಡ್ಜಸ್ಟ್ ಮಾಡ್ಕೊತೀನಿ. ಇನ್ನು ಅದೇ ಬೇಕು ಇದೇ ಬೇಕಂದರೆ ತುಂಬ ಕಷ್ಟ ಆಗುತ್ತೆ. ಇವಾಗ ನಾವಿರೋ ಸಿಚುವೇಶನಲ್ಲಂತೂ ಏನು ಬಂದರೂ ಕೂಡ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ. ಸ್ವಲ್ಪ ದಿನ ಕಷ್ಟ ಆಗ್ಬೋದು, ಆಮೇಲೆ ನೋಡೋಣ ದೇವ್ರ ಇಚ್ಛೆ ಅಂತ ಹೇಳಿ ಇನ್ನು ಇದು ಮಾಡ್ತಾಯಿದ್ದೀನಿ. ಆದರೂ ನನ್ಗೆ ನನ್ನ ಮಗನಿಗೆ ಮಾತ್ರ ನಾನು ಇದು ಮಾಡೋದಿಲ್ಲ. ಇನ್ನು ಚಿಕ್ಕಮ್ಮ ಆಗಲಿ ನಮ್ಮ ಅಣ್ಣರಾಗಲಿ ಏನಾದರೂ ಸ್ವಲ್ಪ ಒಳ್ಳೊಳ್ಳೇದು ಮಾಡಿದ್ರೆ ಅವರು ಕೂಡ ತಿನ್ನಿಸ್ತಾರೆ, ಅದು ಸ್ವಲ್ಪ ನನಗೆ ನೆಮ್ಮದಿ. ಇಲ್ಲ ಮನೆಯಲ್ಲೇ ಮಾಡಿ ಅವ್ನಿಗೆ ತಿನ್ನಿಸ್ಬೇಕಂದಿದ್ರೆ ಸ್ವಲ್ಪ ನಾನು ಕೂಡ ತಲೆ ಕೆಡಿಸ್ಕೋಬೇಕಾಗಿತ್ತು. ಇನ್ನು ಬಿಡು ಒಬ್ಬಳಿಗೆ ಅಲ್ಲ ಅಂತ ಹೇಳಿಬಿಟ್ಟು ಅಷ್ಟೊಂದು ಇದು ಮಾಡ್ಕೊಳಕ್ಕೆ ಹೋಗೋದಿಲ್ಲ. ಆದರೂ ಕೂಡ ನಾನು ಏನು ಪ್ರತಿಯೊಂದು ಕೂಡ ಯಾರ ಮೇಲೇನೂ ನಾನು ಇದು ಹಾಕಲ್ಲ, ಅವರೇ ಕೊಡ್ತಾರೆ ಅವರೇ ತಿನ್ನಿಸ್ತಾರೆ ಅಂತ ಹೇಳ್ಬಿಟ್ಟು. ಇವಾಗ ನಮ್ಮ ಮಕ್ಳಂದಮೇಲೆ ನಮಗೂ ಸ್ವಲ್ಪ ಜವಾಬ್ದಾರಿ ಇರಬೇಕಲ್ವ, ಇರೋದ್ರಲ್ಲೇ ಆಗಲಿ ಒಂದು ಸ್ವಲ್ಪ ಹೆಲ್ದಿ ಫುಡ್ಡು ತಿನ್ನಿಸ್ತಾ ಇರ್ತೀನಿ. ಇನ್ನು ಮುದ್ದೆ ಅಂತೂ ಮುದ್ದೆ ಒಂದು ಸ ಜಾಸ್ತಿ ಊಟ ಮಾಡೋದು, ಇನ್ನು ಮುದ್ದೆನ ಇಷ್ಟಪಟ್ಟು ತಿಂತಾ ಇರ್ತಾನೆ. ಇನ್ನು ಚಪಾತಿ, ದೋಸೆ ಹಂಗೇನಾದರೂ ಮಾಡಿದಾಗ ಆವಾಗಲೂ ಕೂಡ ಇಷ್ಟಪಟ್ಟು ತಿಂತಾ ಇರ್ತಾನೆ. ಇನ್ನು ಹಾಗಾಗಿ ನೋಡ್ಕೊಂಡು ಇದು ಮಾಡ್ತಾ ಇರ್ತೀನಿ. ಮೊನ್ನೆ ಈರುಳ್ಳಿ ತೊಗೊಂಡೆ ಫ್ರೆಂಡ್ಸ್. ಇನ್ನು ಹಳ್ಳಿ ಕಡೆ ಟೆಂಪೋದಲ್ಲಿ ಹಾಕು ತೊಗೊಂಬಿಟ್ಟು ಮಾರ್ಕೊಂಬರ್ತಾರಲ್ವ, ಅವ್ರ ಹತ್ರ ನೂರು ರೂಪಾಯಿಗೆ ಹನ್ನೆರಡು ಕೆ ಜಿ ಕೊಟ್ಟೋದ್ರು. ಇನ್ನು ನಾನು ಬಂದುಬಿಟ್ಟು ಐವತ್ತು ರೂಪಾಯಿ ಕೊಟ್ಟು ಆರು ಕೆ ಜಿ ತೊಗೊಂಡಿದ್ದು. ಸ್ವಲ್ಪ ಚಿಕ್ಕ ಚಿಕ್ಕ ಈರುಳ್ಳಿ ಚೆನ್ನಾಗಿತ್ತು. ನಾನು ಕೊಳ್ತೋಗ್ತವೇನಂತ ಅಂದ್ಕೊಂಡೆ, ಬಟ್ ಆ ಥರ ಎಲ್ಲ ಏನಿಲ್ಲ, ಚೆನ್ನಾಗಿದ್ವು. ಅವಾಗ ಅನಿಸ್ತು ಇನ್ನೊಂದು ಐವತ್ತು ರೂಪಾಯಿಗೆ ತಗೊಂಡಿದ್ರೆ ಆರಾಮಾಗಿ ಹನ್ನೆರಡು ಕೆ ಜಿ ಇರ್ತಿದ್ವಲ್ವ ಅಂತ ಅನ್ನಿಸ್ತು. ಸ್ವಲ್ಪ ಚಿಕ್ಕ ಗೆಡ್ಡೆ ಟೈಮ್ ತೊಗೊಳುತ್ತೆ ಎಲ್ಲ ಬಿಡಿಸೋದಕ್ಕೆಲ್ಲ ಕೂಡ. ಇನ್ನು ಫೈನಲಿ ಬೇಳೆ ಪಪ್ಪಾಯಿತು. ಇನ್ನು ಇಲ್ಲಿ ನನ್ನ ಮಗ ಅಂತೂ ನಾನು ತೆಗಿತೀನಿ ವೀಡಿಯೋ, ನಾನು ತೆಗಿತೀನಿ ವೀಡಿಯೋ ಅಂತ ಹೇಳ್ಬಿಟ್ಟು ಮೊಬೈಲ್ ಕಸ್ಕೊಂಡೋಗಿ ಬರ್ತಾ ಇದ್ದ. ಇನ್ನು ಅವನು ಸ್ವಲ್ಪ ತಿಟ್ಕೊಂಡು ನಡಿಯಪ್ಪ, ಬಿಸಿ ಇದೆ, ಹತ್ರ ಬರಬೇಡ ಅಂತ ಇದು ಮಾಡ್ತಾ ಇದ್ದೀನಿ. ಇನ್ನು ಫೈನಲಿ ಕಲ್ಯಾಣನ ರೆಡಿ ಮಾಡಿಸಿ ಊಟ ಮಾಡಿಸ್ಬಿಟ್ಟು ಇನ್ನು ಅಂಗನವಾಡಿಗೆ ಹೋಗಬೇಕು. ಆ ಅಕ್ಕ ಬಂದಿತ್ತು, ಎಲ್ಪರ್ ಅಕ್ಕ. ಆ ಅಕ್ಕ ಬರುವಾಗ ಇವತ್ತು ಸ್ವಲ್ಪ ಬೇಗನೆ ಬಂದಿದ್ದರು. ಇನ್ನು ಇವನು ಊಟ ಮಾಡ್ತಾ ಇದ್ದ ಅವಾಗ ಅಕ್ಕ ಕಳಿಸ್ತೀನಿ ಹೋಗಂತ ಹೇಳಿ ಇನ್ನು ನಮ್ಮ ಅಣ್ಣ ಹೋಗ್ತಾ ಇದ್ದಾರೆ ಬಿಟ್ಟು ಬರೋದಕ್ಕೆ. ನಿಜ ಎಷ್ಟು ಸತಾಯಿಸ್ತಾನಂದರೆ ಹೋಗ್ಬೇಕಾದ್ರಂತೂ ಸಖತ್ತು ಅಳ್ತಾ ಇರ್ತಾನೆ. ಅಜ್ಜಿನ ಕಳಿಸು, ಅತ್ತೆನ ಕಳಿಸು, ಮಾವನ ಕಳಿಸು ಅಂತ ಕೇಳ್ತಾನೇ ಇರ್ತಾನೆ ಅವನು. ಇನ್ನು ಬಿಟ್ಟು ಬರೋಣ ಬಾ ಅಂತ ಹೇಳ್ಬಿಟ್ಟು ಪಾಪ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇಬ್ಬರು ಕೂಡ ಹೋಗ್ತಾ ಇದ್ದಾರೆ ನೋಡಿ. ಇಷ್ಟು ಮುದ್ದು ಮಾಡಿ ಬೆಳೆಸಿದ್ದಾರೆ ಇಲ್ಲಿ. ನಿಜ ಅವನು ಒಂದೊಂದ್ಸತಿ ಒಬ್ಬಂಟಿ ಆಗ್ಬಿಡ್ತಾನೋ ಏನೋ ಅನ್ನೋ ಭಯ ಕೂಡ ನನಗೆ ಸ್ಟಾರ್ಟ್ ಆಗಿಬಿಡುತ್ತೆ ಒಂದೊಂದ್ಸತಿ ನೆನೆಸ್ಕೊಬಿಟ್ರಂತೂ. ತುಂಬ ಇಷ್ಟಪಡ್ತಾರೆ, ಅಷ್ಟೇ ಪ್ರೀತಿ ತೋರಿಸ್ತಾರೆ ಅವನ ಮೇಲೆ. ಅದೇ ಒಂದು ಖುಷಿ. ಸರಿ ಬಿಟ್ಟು ಬರೋಣ ಬಾ ಅಂತ ಹೇಳಿ ಇನ್ನು ನಮ್ಮ ಅಣ್ಣ ನಮ್ಮ ಅತ್ತಿಗೆ ಹೋದರು, ಕರ್ಕೊಂಡು ಹೋಗಿ ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಇನ್ನು ಅವನ ಆ ಕಡೆ ಕಳಿಸ್ದೆ. ಕಳಿಸ್ಬಿಟ್ಟು ಇನ್ನು ಆ ಪಾತ್ರೆ ಎಲ್ಲ ಇದ್ದು, ಅಡುಗೆ ಮಾಡಿರೋ ಪಾತ್ರೆ ಕೂಡ ಇದ್ದು, ಇನ್ನು ಪಾತ್ರೆ ಎಲ್ಲ ಹೊರಗಡೆ ಇಟ್ಬಿಟ್ಟು ತೊಳೆಯೋಣ ಅಂತ ಹೇಳ್ಬಿಟ್ಟು ಕುತ್ಕೊಂಡೆ. ಇನ್ನು ಚಿಕ್ಕಮ್ಮ ಇವತ್ತು ಮನೆಯಲ್ಲೇ ಇದ್ದರು, ಕೆಲ್ಸಕ್ಕೆ ಹೋಗಿರಲಿಲ್ಲ. ಇನ್ನು ಚಿಕ್ಕಮ್ಮ ಕೂಡ ಬೆಳಗ್ಗೆನೇ ಇವತ್ತು ತುಂಬ ನೀರು ಬಿಟ್ಟಿದ್ರು. ಇನ್ನು ಮೂರು ಮುಕ್ಕಾಲಿಂದ ಹಿಡ್ಬಿಟ್ಟು ನಾಲ್ಕೂವರೆ ನಾಲ್ಕು ಮುಕ್ಕಾಲ್ವರೆಗೂ ಇವತ್ತು ನೀರು ಚೆನ್ನಾಗಿ ಬಂದು ಒಂದು ಗಂಟೆ ಅಂದ್ಬಿಟ್ಟಿದ್ರು. ಹಾಗಾಗಿ ಫುಲ್ಲು ನೀರೆಲ್ಲ ತುಂಬಿಸ್ಬಿಟ್ಟಿದ್ವಿ. ತುಂಬಿಸಿದ ತಕ್ಷಣವೇ ಇನ್ನು ಚಿಕ್ಕಮ್ಮ ಇರೋ ಬರೋ ಬಟ್ಟೆ ಎಲ್ಲ ಒಗ್ದಾಕಿದ್ರು. ಸರಿ ಬಿಡು ಅಂತೇಳ್ಬಿಟ್ಟು ಇನ್ನು ನಮ್ಮ ಬಟ್ಟೆ ಎಲ್ಲ ಇತ್ತು, ಬಿಡಮ್ಮ ಇವತ್ತು ಮಂಗಳವಾರ ನೀನೇನು ಹೋಗಿ ಬೇಡ ಅಂತ ಹೇಳಿ ಇನ್ನು ಚಿಕ್ಕಪ್ಪಂದು ನನ್ನ ತಮ್ಮನ ಬಟ್ಟೆ ಮಾತ್ರ ಇತ್ತು, ಅವೆಲ್ಲ ಸ್ವಲ್ಪ ಒಗ್ದಾಕಿದ್ರು. ಇವಾಗ ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ತೊಳೆದು. ಇವತ್ತು ಬಂದ್ಬಿಟ್ಟು ವೆದರು ಒಂಥರ ಇತ್ತು, ಫುಲ್ಲು ಮಳೆ ಮೋಡೋ ಥರ ಆಗಿತ್ತು. ಮಳೆ ಬರುತ್ತಂತ ಅಂದ್ಕೊಂಡಿದ್ವಿ, ಬಟ್ ಮಳೆ ಬರಲಿಲ್ಲ ಅಷ್ಟೊಂದೇನು. ಸುಮ್ಮನೆ ಫುಲ್ಲು ಮೋಡ ಆಗಿಬಿಟ್ಟಿತ್ತು. ಸಖತ್ತು ಗಾಳಿ ಬೀಸೋದು, ಮೋಡ ಅಂದರೆ ಆ ಮೋಡ ಇರೋ ಮೋಡಕ್ಕೆ ಮಳೆ ಬಂದಿದ್ರಂತೂ ತುಂಬ ಮಳೆ ಬರೋದು, ಬಟ್ ಮಳೆ ಬರಲಿಲ್ಲ. ಇನ್ನು ಬೆಳಗ್ಗೆಯಿಂದ ಸುಮ್ಮನೆ ಮೋಡನೇ ಇತ್ತು, ಅಸಲು ಬಿಸಿಲು ಅನ್ನೋದೇ ಇಲ್ಲ ಇವತ್ತು. ಇನ್ನು ಬಟ್ಟೆ ಕೂಡ ಸರಿಯಾಗಿ ಒಣಗಿರಲಿಲ್ಲ. ಸರಿ ಬಿಡು ಗಾಳಿಗಾದ್ರೂ ಹಾರ್ಕೊಳ್ತವೆ ಅಂತ ಹೇಳ್ಬಿಟ್ಟು ಇನ್ನು ಹಂಗೆ ವೈ ಇದು ವೈರ್ ಮೇಲೆ ಹಂಗೆ ಹಾಕಿ ಬಿಟ್ಟಿದ್ವಿ. ಕೆಲವೊಂದು ಸಲ ಜೀವನ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ ಫ್ರೆಂಡ್ಸ್, ಏನಪ್ಪ ಈ ಜೀವನ ಅನಿಸ್ಬಿಡುತ್ತೆ. ಬಟ್ ಏನು ಮಾಡೋದಕ್ಕಾಗೋದಿಲ್ಲ. ಇನ್ನು ಭೂಮಿ ಮೇಲೆ ಹುಟ್ಟಿದೀವಿ ಅಂತಂದರೆ ಅದು ಒಂದಿನ ಅಲ್ಲ ಒಂದಿನ ಅಂತ್ಯ ಆಗೇ ಆಗುತ್ತೆ. ಅಲ್ಲಿವರೆಗೂ ಕೂಡ ನಾವು ಕಾಯಬೇಕು. ಆದರೂ ಕೂಡ ಒಂದು ಸತಿ ಬೇಗ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನಿಸ್ಬಿಡುತ್ತೆ. ಒಂಥರ ಬೇಜಾರಾಗುತ್ತೆ. ಎಲ್ಲ ಕೂಡ ಇದು ಮಾಡ್ಕೊಂಡು ಹೋಗ್ಬೇಕು. ಇನ್ನು ಸಂಜೆ ಆಯಿತು ಫ್ರೆಂಡ್ಸ್. ಸಂಜೆಗೆ ಇನ್ನು ಚಿಕ್ಕಮ್ಮ ನುಗ್ಗೆ ಸೊಪ್ಪು ತಂದಿದ್ರು. ನಮ್ಮ ಚಿಕ್ಕಮ್ಮನಿಗಂತೂ ಒಂದು ವಾರಕ್ಕಾದರೂ ಒಂದು ಸತಿ ನುಗ್ಗೆ ಸೊಪ್ಪು ಮಾಡ್ತಾ ಇರ್ತಾರೆ. ಇದು ನಮ್ಮ ಚಿಕ್ಕಮ್ಮ ಹೇಳ್ತಾರೆ, ಇದನ್ನು ಸ್ವಲ್ಪ ತಿಂದರೆ ಕಾಲು ನೋವು ನನಗೆ ಕಡಿಮೆ ಆಗುತ್ತೆ ಅಂತ ಹೇಳಿ. ಸರಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಚಿಕ್ಕಮ್ಮ ನುಗ್ಗೆ ಸೊಪ್ಪು ಮಾಡ್ತೀನಿ ಅಂತಂದರು. ಇನ್ನು ನಾನು ಬಂದು ಬೆಳಗ್ಗೆ ಬೇಳೆ ಪಪ್ಪು ಮಾಡಿದ್ದೇವಲ್ಲ ಅದೇ ಇತ್ತು, ಒಂದು ಸ್ವಲ್ಪ ಬಿಸಿಗಿಟ್ಟಿದ್ದೆ. ಬಿಸಿ ಮಾಡಿಬಿಟ್ಟು ಇನ್ನು ಅನ್ನ ಕೂಡ ಇಟ್ಟಿದ್ದೆ ಸೈಡಲ್ಲಿ ಕುಕ್ಕರಲ್ಲಿ, ಅನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ.
ಇನ್ನು ಬೆಳಗ್ಗೆ ಒಂದು ಸ್ವಲ್ಪ ಊಟ ಮಾಡಿದ್ದಷ್ಟೇ, ಮತ್ತು ಹಂಗೆ ಇತ್ತು ಸಾಂಬಾರೆಲ್ಲ. ಸಂಜೆಗಾಗುತ್ತೆ, ಮತ್ತು ನಾಳೆ ಬೆಳಗ್ಗೆಗೂ ಇದ್ದರೆ ಸ್ವಲ್ಪ ಬಿಸಿ ಮಾಡಿಡೋಣ ಅಂತ ಹೇಳಿ ಹಂಗೆ ಸ್ವಲ್ಪ ಚೆನ್ನಾಗಿ ಕುದಿಸಿ ಇಟ್ಟಿದ್ದೆ. ನಾವು ಊಟ ಮಾಡಿ ಊಟ ಮಾಡ್ತೀವಲ್ವ, ಊಟ ಮಾ ಊಟ ಎಲ್ಲ ಆದಮೇಲೆ ಮತ್ತೆ ಇನ್ನೊಂದು ಸತಿ ಚೆನ್ನಾಗಿ ಬಿಸಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಏನು ಕೂಡ ಅಳ್ಸೋಗಲ್ಲ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ನುಗ್ಗೆ ಸೊಪ್ಪು ಎಲ್ಲ ಮಾಡಿಬಿಟ್ಟು ಸಿಂಪಲಾಗೆ ಮಾಡಿದ್ರು, ಏನು ಬೇಳೆ ಏನು ಹಾಕಿಲ್ಲ, ಕಾಯಿ ತುರಿ ಅದೆಲ್ಲ ಹಾಕಿ ಸುಮ್ಮನೆ ಒಗ್ಗರಣೆ ಹಾಕಿದ್ರು. ಇನ್ನು ನಾನು ಬೇಳೆ ಪಪ್ಪು ಮಾಡಿದ್ರಲ್ಲ, ಅದು ಸ್ವಲ್ಪ ಹಾಕಿಸ್ಕೊಂಡ್ರು. ಇನ್ನು ಈ ಕಡೆ ಬಂದುಬಿಟ್ಟು ಇನ್ನು ಮುದ್ದೆಗೆ ಇಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.